ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Rscooking YouTube channel. ಇವತ್ತಿನ ರೆಸಿಪಿ ಯುಗಾದಿ ಹಬ್ಬಕ್ಕೆ ಸ್ಪೆಷಲ್ ಆಗಿ ಅಡುಗೆಗಳನ್ನ one by one step by ಸ್ಟೆಪ್ನ ಯಾವ ಥರ ಮಾಡ್ಕೊಳ್ಳೋದು ಅಂತ ಫಟ್ ಅಂತ 1 ಗಂಟೆಯಲ್ಲಿ ನಾವು ಎಲ್ಲ ಅಡುಗೆನೂ ರೆಡಿ ಮಾಡ್ಕೋಬೋದು. ಸೊ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಎಲ್ಲನೂ ಹೇಗೆ ಪಟ್ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಬನ್ನಿ ಅದು ಯಾವ ಥರ ಹೇಗೆ ಅಂತ, ಹಾಗೆ ಒಬ್ಬಟ್ಟು ಮಾಡೋದು ಕೂಡ ಎಷ್ಟು ಈಸಿ ಅಂತ ಕೂಡ ನಾನು ತಿಳಿಸಿದ್ದೀನಿ. ಬನ್ನಿ ನೋಡೋಣ. ಸೊ ಮೊದಲಿಗೆ ಬಂದುಬಿಟ್ಟು ನಾನು ಏನು ಮಾಡ್ಕೋತಾ ಇದ್ದೀನಿ, ನಾನು ಹೇಳೋ ರೀತಿ ನೀವು ಫಾಲೋ ಮಾಡಿದರೆ ಬೇಗನೆ ಅಡುಗೆ ಆಗುತ್ತೆ. ಸೊ 1 ಕಪ್ ಆಗುವಷ್ಟು ಬೇಳೆನ ನಾನು ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕಪ್ ಆಗುವಷ್ಟು ಬೇಳೆನ ನೀವು ತೊಗೊಳ್ಳಿ. 1 ಕಪ್ ಆಗುವಷ್ಟು ಬೇಳೆನ ತೊಗೊಂಡು ಅದನ್ನು ಕ್ಲೀನಾಗಿ ವಾಶ್ ಮಾಡಿಕೊಂಡು 1 ಕಪ್ ಬೇಳೆಗೆ 3 ಕಪ್ ಆಗುವಷ್ಟು ನೀರನ್ನು ಹಾಕೋಬೇಕು. ಹೆಚ್ಚು ಕಮ್ಮಿ ನೀರು ಹಾಕೋದ್ರಿಂದ ನಾವು ಏಕೆಂದರೆ ಕಟ್ಟಿನ ಸಾರು ಅಂತ ಅಂತಾರೆ, ಒಬ್ಬಟ್ಟು ಸಾರು ಅದು ಮಾಡೋದಕ್ಕೆ ಬರುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು, 1 ಕಪ್ ಬೇಳೆಗೆ 3 ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡ್ರೆ ಸ್ವಲ್ಪ ಮೇಲ್ಗಡೆ ನೀರು ಉಳಿದ್ರೆ ಅದನ್ನು ನಾವು ಒಬ್ಬಟ್ಟು ಸಾರು ಮಾಡ್ಕೊಳ್ಳೋಕ್ಕೆ ಬರುತ್ತೆ. ಅದಕ್ಕೋಸ್ಕರ ನಾನು 3 ಕಪ್ ಆಗುವಷ್ಟು ನೀರನ್ನು ಹಾಕೋತಾ ಇದ್ದೀನಿ. ನೀವು ಒಬ್ಬಟ್ಟು ಸಾರು ಜಾಸ್ತಿ ಮಾಡ್ತಿದ್ರೆ ಜಾಸ್ತಿ ನೀರು ಕೂಡ ಹಾಕೋಬೋದು. ಸೊ ಅದನ್ನು ಕ್ಲೋಸ್ ಮಾಡಿ ನಾನು ಗ್ಯಾಸ್ ಮೇಲೆ ಇಟ್ಟಾಯಿತು, ಸ್ಟಾರ್ಟ್ ಮಾಡಾಯಿತು. ಸೊ ಇವಾಗ ಆ ಕಡೆ ಗ್ಯಾಸ್ ಮೇಲೆ ಬೇಳೆನ ಇಟ್ಟಾಯಿತು. ಇವಾಗ ನಾವೇನು ಮಾಡಬೇಕು, ಈ ಕಡೆ ಹಿಟ್ಟನ್ನು ನಾದ್ಕೋಬೇಕು. ಹಿಟ್ಟು ನಾದ್ಕೊಳ್ಳೋಕ್ಕೆ ಏನು ಮಾಡ್ತಾಯಿದ್ದೀನಿ ನಾನು, ನಂಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ತೊಗೊಂಡು ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ. ಅರಿಶಿನ ಹಾಕೋದ್ರಿಂದ ಕಲರ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಅಂತ ಅರಿಶಿನ ಹಾಕೋತಾ ಇದ್ದೀನಿ. ಇಷ್ಟ ಆದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಮೈದಾ ಹಿಟ್ಟು ಕೂಡ ನೀವು ತೊಗೊಂಡಿದ್ರೆ ಅದಕ್ಕೆ ಅರಿಶಿನ ಹಾಕೊಂಡು ಮಾಡ್ಕೊಳ್ಳಿ, ಇನ್ನೂ ಸ್ವಲ್ಪ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಈ ಥರ ಹಿಟ್ಟನ್ನು ನಾವು ನಾದ್ಕೋಬೇಕು. ಒಬ್ಬಟ್ಟು ಮಾಡೋದಕ್ಕೆ ಹಿಟ್ಟು ಕೂಡ ಅಷ್ಟೇ ಬೇಗನೆ ಫಟ್ಟಂತ ರೆಡಿ ಮಾಡ್ಕೊಳಕ್ಕಾಗಲ್ಲ. ಹಿಟ್ಟು ಸ್ವಲ್ಪ ಒಂದಿಷ್ಟು ನಾದಿ ಒಂದು 10 ನಿಮಿಷ ಆದರೂ 15 ನಿಮಿಷವರೆಗೂ ನಾವು ಇಡಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಆ ಕಡೆ ಬೇಳೆಗೆ ಇಟ್ಕೊಂಡು ಈ ಕಡೆ ಹಿಟ್ಟನ್ನು ನಾದ್ತಾ ಇದ್ದೀನಿ. ಹಿಟ್ಟು ನಾದ್ಕೊಳ್ಳಿ ಲಾಸ್ಟಿಗೆ ಏನು ಮಾಡಬೇಕು, ಸ್ವಲ್ಪ ಎಣ್ಣೆ ಹಚ್ಕೊಂಡು ನಾದಿಡೋದ್ರಿಂದ ಬೇಗನೆ ಮೆತ್ತಗಾಗುತ್ತೆ ಹಿಟ್ಟು. ಅದಕ್ಕೋಸ್ಕರ ಎಣ್ಣೆ ಹಚ್ಕೊಂಡು ಈ ಥರ ಮಾಡಿ ಇಡಬೇಕು. ನೋಡಿ ನಾನು ಮಾಡ್ತಾಯಿದ್ದೀನಿ ನೋಡಿ, ಈ ಥರ ಎಣ್ಣೆ ಹಚ್ಚಿ ಇಡೋದ್ರಿಂದ ಬೇಗ ಹಿಟ್ಟು ರೆಡಿಯಾಗುತ್ತೆ, ಅದಕ್ಕೋಸ್ಕರ. ಸೊ ಈ ಕಡೆ ಹಿಟ್ಟನ್ನು ನಾದಿ ಇಟ್ಟಾಯಿತು, ಒಂದು ಕಡೆ ಸೈಡಲ್ಲಿ ಇಟ್ಕೊಂಬಿಡಿ ಹಿಟ್ಟು. ಅಷ್ಟೊತ್ತಿಗೆ ಕುಕ್ಕರ್ ಕೂಡ ಸೀಟಿ ಹೊಡಿತಾ ಇದೆ. ನೀವು ಏನು ಮಾಡಬೇಕು, ನಿಮ್ಗೆ ಡಿಪೆಂಡ್ಸ್ ಆನ್ ನಿಮ್ಮ ಕುಕ್ಕರ್ ಮೇಲೆ 3 ವಿಸಿಲ್ಸ್ ಆದರೂ ಹೊಡೆಸ್ಕೋಬೋದು, ಇಲ್ಲ 4 ವಿಸಿಲ್ಸ್ ಆದರೂ ಹೊಡೆಸ್ಕೋಬೋದು. ಕುಕ್ಕರ್ ವಿಸಿಲ್ ಹೊಡಿತಾ ಇದ್ದೆ, ಇನ್ನೂ ಒಂದು ವಿಸಿಲ್ ಹೊಡಿಬೇಕು. ಅದಕ್ಕೋಸ್ಕರ ನಾನು ಈ ಕಡೆ ಬೆಲ್ಲನ ರೆಡಿ ಮಾಡ್ಕೊಂಡು ಇಟ್ಕೊಂಡೆ. ಅಷ್ಟೊತ್ತಿಗೆ ಬೇಳೆ ಇನ್ನೊಂದು ವಿಸಿಲ್ ಹೊಡೆದಾಯಿತು. ಇವಾಗ ನಾನು ಅದನ್ನು ಕುಕ್ಕರನ್ನು ರಿಮೂವ್ ಮಾಡಿ ನೋಡ್ತಾ ಇದ್ದೀನಿ, ಬೇಳೆ ಕುದ್ದಿದೆ ಇಲ್ಲ ಅಂತ ನಾವು ಚೆಕ್ ಮಾಡ್ಕೋಬೇಕು. ನೋಡಿ, ಎಕ್ಸ್ಟ್ರಾ ನೀರು ಹಾಕಿರೋದ್ರಿಂದ ಅದು ನೀರು ನಾವು ತೆಗಿಬೇಕಾಗತ್ತೆ ಸೈಡಲ್ಲಿ, ಅದರಿಂದನೇ ನಾವು ಸಾರು ಮಾಡಬೇಕಾಗತ್ತೆ, ಒಬ್ಬಟ್ಟು ಸಾರು. ಸೊ ಬೇಳೆ ಕುದ್ದಿದೆ, ಈ ಥರ ಚೆಕ್ ಮಾಡ್ಕೋಬೇಕು. ಪ್ರೆಸ್ ಮಾಡಿ ನೋಡಿದರೆ ಈ ಥರ ಬೇಳೆ ಮೆತ್ತಗಾಗಿರಬೇಕು. ಸೊ ಇವಾಗ ಬೇಳೆ ರೆಡಿಯಾಗಿದೆ. ಏನು ಮಾಡಬೇಕಂದ್ರೆ ಇದನ್ನು ನೀರನ್ನು ತೆಗಿಬೇಕು ಸಪ್ರೇಟಾಗಿ.
ಅದಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಒಬ್ಬಟ್ಟು ಸಾರು ಹೇಗೆ ರೆಡಿ ಮಾಡ್ತೀರಲ್ವ ಅದನ್ನು ಸೈಡಿಗೆ ಇಟ್ಕೊಂಡ್ಬಿಡ್ಬೇಕು ನಿಮ್ಗೆ. ಅದಕ್ಕೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡ್ರೆ ಇನ್ನೂ ಸ್ವಲ್ಪ ಒಬ್ಬಟ್ಟು ಸಾರಿಗೆ ಜಾಸ್ತಿ ಆಗುತ್ತೆ. ಸೊ ನಾನು ನೀರನ್ನು ಏನು ಮಾಡ್ತಾಯಿದ್ದೀನಿ, ಈ ಥರ ಒಂದು ಪ್ಲೇಟ್ನ ಮುಚ್ಕೊಂಡು ಅದನ್ನು ನೀರು ತೆಗಿತಾ ಇದ್ದೀನಿ. ಸೊ ಆ ಥರ ಬರಲಿಲ್ಲ ಅಂದರೆ ನೋಡಿ ನಾನು ಈ ಥರ ಕೂಡ ನೀರು ತಕ್ಕೋಬೋದು. ಸೊ ಒಂದೆರಡು ಬೇಳೆ ಬಿದ್ದರೂ ಏನೂ ಪರವಾಗಿಲ್ಲ, ಏಕೆಂದರೆ ಒಬ್ಬಟ್ಟು ಸಾರು ಅಂತಲೇ ಹೇಳೋದ್ರಿಂದ ಅದಕ್ಕೆ ಬೇಳೆ ಕೂಡ ಮಿಕ್ಸ್ ಆದರೆ ಪರವಾಗಿಲ್ಲ, ನಡೀತದೆ. ಸೊ ಈ ಥರ ಇನ್ನೂ ಸ್ವಲ್ಪ ನೀರಿನ ಅಂಶ ಇರೋದ್ರಿಂದ ನಾನು ಏನು ಮಾಡ್ತಾಯಿದ್ದೀನಿ, ಡೈರೆಕ್ಟಾಗಿ ಗ್ಯಾಸ್ ಮೇಲೆ ಇಟ್ಟು ಸ್ವಲ್ಪ ನೀರಿನ ಅಂಶ ಕಡಿಮೆ ಆದಮೇಲೆ ಬೆಲ್ಲನ ಹಾಕಬೇಕಾಗುತ್ತೆ. ಸೊ ನೀರಿನ ಅಂಶ ಕಡಿಮೆ ಆಗಿದೆ. 1 ಕಪ್ ಬೇಳೆಗೆ ನಾನಿಲ್ಲಿ 1 ಕಪ್ ಆಗುವಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ನೀವು ಜಾಸ್ತಿ ತೊಗೊಂಡಿದ್ರೆ ಜಾಸ್ತಿ ಕೂಡ ಹಾಕೋಬೋದು, ಯಾಕೆಂದರೆ ನಾನು ಕರೆಕ್ಟ್ ಅಳತೆ ಹೇಳ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಸ್ವೀಟು ಆಗೋದಿಲ್ಲ, ಹಾಗೆ ಸ್ವಲ್ಪ ಸ್ವೀಟ್ ಕಡಿಮೆನೂ ಆಗೋದಿಲ್ಲ, ಅಷ್ಟು ಕರೆಕ್ಟಾಗಿ ಬರುತ್ತೆ. ನಾನು ನಿಮ್ಗೆ ಜಾಸ್ತಿ ಸ್ವಲ್ಪ ಸ್ವೀಟ್ ಬೇಕಂದರೆ ಇನ್ನೂ ಒಂದು ಸ್ವಲ್ಪ ಬೆಲ್ಲನ ಜಾಸ್ತಿನ ಆ್ಯಡ್ ಮಾಡ್ಕೊಳ್ಳಿ. ಆ ಕಡೆ ಬೆಲ್ಲ ಹಾಕಿ ಮಿಕ್ಸ್ ಮಾಡಿ ಕುದಿಯೋಕೆ ಇಟ್ಟಾಯಿತು. ಸ್ವಲ್ಪ ಕುದಿಬೇಕು ಅದು ಒಂದು 5 ನಿಮಿಷ. ಇವಾಗ ಅನ್ನನ ನಾನು ನೀರು ಹಾಕ್ಕೊಂಡು ಅನ್ನಕ್ಕೆ ರೆಡಿ ಮಾಡಿಕೊಂಡೆ. ನೋಡಿ ಇವಾಗ ಬೆಲ್ಲ ಕುದ್ದಾಯಿತು, ಈ ಕಡೆ ಇನ್ನೂ ಕುದೀತಾ ಇದೆ. ಇವಾಗ ಬೆಳ್ಳುಳ್ಳಿನ ಸುಲಿತಾ ಇದ್ದೀನಿ ನಾನು. ಸೊ ಆ ಕಡೆ ಬೇಳೆ ಇನ್ನೊಂದು ಸ್ವಲ್ಪ ಬೆಲ್ಲ ಬೇಳೆ ಎರಡೂ ಮಿಕ್ಸ್ ಕರೆಕ್ಟಂಗೆ ಕುದಿಯೋದ್ರಿಂದ ಚೆನ್ನಾಗಿ ಬರುತ್ತೆ. ಅಷ್ಟೊತ್ತಿಗೆ ನಾನು ಬೆಳ್ಳುಳ್ಳಿ ಮತ್ತು ಹುಣಸೆ ಹಣ್ಣನ್ನು ರೆಡಿ ಮಾಡಿ ಇಟ್ಕೊಂಡೆ. ಇವಾಗ ನೋಡಿ ಕುಕ್ಕರಿಗೆ ನಾನು ಬೇಳೆನ ಹಾಕೋತಾ ಇದ್ದೀನಿ. ಇದನ್ನು ಮಿಕ್ಸಿಗೆ ಹಾಕೋಬೇಕು. ಆ ಕಡೆ ಅನ್ನ ಕೂಡ ವಿಸಿಲ್ ಹೊಡಿತಾ ಇದೆ ಹಾಗೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟ್ ಬಂದಿದೆ. ನೀವು ನೀರು ಒಂಚೂರೂ ಇಡಬಾರ್ದು ಫ್ರೆಂಡ್ಸ್, ಯಾಕೆಂದರೆ ನೀರಿಟ್ಟು ನಾವು ಬೆಲ್ಲ ಹಾಕಿದರೆ ಸ್ವಲ್ಪ ಸರಿಯಾಗಿ ಬರೋದಿಲ್ಲ. ಸೊ ನೀರೆಲ್ಲನೂ ಕಡೆಗೆ ತೆಗೆದ ಮೇಲೇ ಬೆಲ್ಲ ಹಾಕಬೇಕು, ಆವಾಗ ಈ ಥರ ಹೂರಣ ರೆಡಿಯಾಗುತ್ತೆ. ಒಬ್ಬಟ್ಟು ಮಾಡೋದಕ್ಕೆ ಇವಾಗ ರೆಡಿ ಆಯಿತು. ನಾನು ಮಿಕ್ಸಿಗೂ ಕೂಡ ಅಷ್ಟು ಬೇಗನೆ ಹಾಕ್ಕೊಂಡ್ಬಿಟ್ಟೆ. ಸೊ ಆ ಕಡೆ ಅನ್ನ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ ಈ ಥರ ಬರುತ್ತೆ ಹೂರಣ. ಇವಾಗೆಲ್ಲ ರೆಡಿ ಆಯಿತು ಹೂರಣ ಹೋಳಿಗೆ ಮಾಡೋದಕ್ಕೆ. ಇವಾಗ ಸ್ವಲ್ಪ ಅದೇ ಹೇಳಿದೆಲ್ಲ ಒಬ್ಬಟ್ಟು ಸಾರು. ಒಬ್ಬಟ್ಟು ಸಾರು ಕೂಡ ಅಷ್ಟೇ ನಾನು ಬೇಗನೆ ಸಿಂಪಲ್ಲಾಗಿ ಮಾಡ್ಕೊತಾ ಇದ್ದೀನಿ, ಏಕೆಂದರೆ ನಂಗೆ ಟೈಮ್ ಜಾಸ್ತಿ ಇಲ್ಲ, ಅದಕ್ಕೋಸ್ಕರ ಬೇಗನೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಒಬ್ಬಟ್ಟು ಸಾರು ಮಾಡೋದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಮತ್ತು ಜೀರಿಗೆನ ಎರಡನ್ನೂ ಹಾಕ್ಕೊಂಡು ಚಟಪಟ ಸೌಂಡ್ ಬಂದಮೇಲೆ ಕರಿಬೇವಿನ ಸೊಪ್ಪು. ಒಬ್ಬಟ್ಟು ಸಾರು ಮಾಡೋದಕ್ಕೆ ಕರಿಬೇವಿನ ಸೊಪ್ಪು ಮೇನ್ ಇಂಗ್ರೀಡಿಯೆಂಟ್ಸ್ ಅಂತಲೇ ಹೇಳ್ಬೋದು. ಇವಾಗ ನೋಡಿ ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೆ ಜಜ್ಜಿಬಿಟ್ಟು, ಅದು ಸ್ವಲ್ಪ ಬ್ರೌನ್ ಕಲರ್ ಆದಮೇಲೆ ಏನು ಮಾಡ್ತೀನಿ, ಮಸಾಲೆ ಖಾರನ ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಮಸಾಲೆ ಖಾರ ಇಲ್ಲ ಅಂದರೆ ಕೆಂಪು ಖಾರ ಕೂಡ ಯೂಸ್ ಮಾಡ್ಕೋಬೋದು. ಹಾಗೆ ಅದಕ್ಕೂ ಏನು ಮಾಡಬೇಕು, ಗರಂ ಮಸಾಲ ಕೂಡ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಸೊ ನಾನಿಲ್ಲಿ ಮಸಾಲೆ ಖಾರ ಹಾಕೋದ್ರಿಂದ ಗರಂ ಮಸಾಲನ ಆ್ಯಡ್ ಮಾಡ್ತಾಯಿಲ್ಲ. ಇವಾಗ ಏನಾಯಿತು ಅಂದರೆ ಹುಣಸೆ ಹಣ್ಣನ್ನು ಹಾಕ್ಕೊಂಡೆ ನಾನು. ಹುಣಸೆ ಹಣ್ಣು ಹಾಕ್ಕೊಂಡಾದಮೇಲೆ ಇವಾಗ ಒಬ್ಬಟ್ಟು ಸಾರಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ವ, ಅದು ಬೇಳೆ ಸಾರು ತೆಗೆದು ಅದನ್ನು ಹಾಕ್ಕೊಂಡೆ ನೋಡಿ. ಸೊ ಬೇಗನೆ 2 ನಿಮಿಷದಲ್ಲಿ ನಾವು ರೆಡಿ ಮಾಡ್ಕೋಬೋದು. ಸಾರು ಕೂಡ ಅಷ್ಟೇ, ಅದನ್ನು ರೆಡಿ ಆಯಿತು. ಇವಾಗ ಸ್ವಲ್ಪ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ.
ಇದನ್ನು ಒಂದು 2 ಮಿನಿಟ್ಸ್ವರೆಗೂ ನಾವು ಕುದಿಸ್ಬೇಕಾಗುತ್ತೆ ಫ್ರೆಂಡ್ಸ್. ಏಕೆಂದರೆ ಸಾರು ಚೆನ್ನಾಗಿ ಬರಬೇಕಂದ್ರೆ ಒಂದು 2 ಮಿನಿಟ್ಸ್ವರೆಗೂ ಕುದಿಸ್ತಾ ಇರಬೇಕು. ಸೊ ಇವಾಗ ಅದು ಆ ಕಡೆ ರೆಡಿ ಆಯಿತು. ನಾನು ಇಲ್ಲಿ ತುಪ್ಪ ಕಾಸ್ಕೊತಾ ಇದ್ದೀನಿ, ಬೆಣ್ಣೆನ ತೊಗೊಂಡು ಬಂದಿದ್ದೀನಿ. ಬೆಣ್ಣೆ ತುಪ್ಪನ ಕಾಸ್ಕೋಬೇಕು, ಅದನ್ನು ಕೂಡ ನಾನು ಇದೇ ವಿಡಿಯೋದಲ್ಲಿ ಚೆನ್ನಾಗಿ ಹೇಗೆ ಕಾಸಬೇಕು ಅಂತಲೂ ಕೂಡ ತಿಳಿಸಿದ್ದೀನಿ. ಸೊ ಬನ್ನಿ, ನಾನು ಇಲ್ಲಿ ಒಂದು ಪಾವು ಕಿಲೋ ಆಗುವಷ್ಟು ನಾನು ಬೆಣ್ಣೆನ ತೊಗೊಂಡಿದ್ದೀನಿ. ಈ ಥರ ಅದು ಬಿರುಸಿರೋದ್ರಿಂದ ಸ್ವಲ್ಪ ನೀರು ಹಾಕ್ಕೊಂಡು ವಾಶ್ ಮಾಡ್ಕೊಳ್ಳೋದ್ರಿಂದ ಬೇಗನೆ ಕರಗುತ್ತೆ ಕೂಡ ಅಷ್ಟೇ. ಸೊ ನಾನು ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಏನು ಮಾಡ್ತಾಯಿದ್ದೀನಿ ಅಂದರೆ, ಈ ಥರ ಸ್ಪೂನ್ ಇರುತ್ತೆ ನೋಡಿ, ಪೋರ್ಕ್ ಸ್ಪೂನು, ಅದನ್ನು ಕಟ್ ಮಾಡ್ಕೋಬೇಕು. ಯಾಕೆಂದರೆ ಬೆಣ್ಣೆನ ಕ್ಲೀನಾಗೆ ವಾಶ್ ಮಾಡಿಕೊಂಡು ತುಪ್ಪ ಕಾಸೋದ್ರಿಂದ ಚೆನ್ನಾಗಿ ಬರುತ್ತೆ ಸ್ಮೆಲ್ಲು. ಸೊ ಬೆಣ್ಣೆಯಲ್ಲಿರೋದು ಹೊಲಸೆಲ್ಲನೂ ಕೂಡ ನೀರಲ್ಲಿ ಬಿಡುತ್ತದು. ನೋಡಿ, ಈ ಥರ ಎಲ್ಲನೂ ಸ್ಪೂನ್ಲೆ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ಬೆಣ್ಣೆ ಕಾಸು ಮೆಥಡ್ ಗೊತ್ತಿಲ್ಲ ಅಂದರೆ ಫ್ರೆಂಡ್ಸ್ ಈ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ನು ಕೂಡ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗುತ್ತಂದ್ರೂ ಕೂಡ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಯಾಕೆಂದರೆ ನೀವು ಒಂದು ಲೈಕ್ ಕೊಡೋದ್ರಿಂದ ನನಗೆ ಮೋಟಿವೇಶನ್ ಸಿಕ್ಕಾಗುತ್ತೆ. ಅದಕ್ಕೋಸ್ಕರ ಒಂದು ಲೈಕನ್ನು ಕೊಟ್ಟು ವಿಡಿಯೋನ ನೋಡಿ. ನೋಡಿ, ಈ ಥರ ನೀರನ್ನೇ ಎಲ್ಲ ಹಾಕ್ಕೊಂಡಿದ್ದೀವಲ್ವ, ಅದನ್ನು ತೆಗೆದಾದಮೇಲೆ ಒಂದು ಹನಿನೂ ನೀರ ಇರಬಾರ್ದು ಫ್ರೆಂಡ್ಸ್ ಬೆಣ್ಣೆಯಲ್ಲಿ. ನೋಡಿ, ನಾನು ಚೆಕ್ ಮಾಡ್ತಾಯಿದ್ದೀನಿ, ಒಂದು ಹನಿ ಕೂಡ ನೀರ ಇರಬಾರ್ದು. ಎಲ್ಲನೂ ಆ ಥರ ನೀರನ್ನು ನಾವು ತಕ್ಕೋಬೇಕು. ಸೊ ಇವಾಗ ಗ್ಯಾಸ್ ಮೇಲೆ ಇಟ್ಕೊಂಡೆ ನೋಡಿ, ನೀರಿಲ್ಲಾರಲೇ ನಾವು ಗ್ಯಾಸ್ ಮೇಲೆ ಇಟ್ಕೋಬೇಕು. ಸೊ ತಾನಾಗೆ ಅದು ಬೇಗನೆ ಮೆಲ್ಟ್ ಆಗಿಬಿಡುತ್ತೆ. ಸ್ವಲ್ಪ ಫಸ್ಟಿಗೆ ಏನು ಮಾಡಬೇಕು, ಹೈ ಫ್ಲೇಮಲ್ಲಿ ಇಟ್ಕೋಬೇಕು. ಅಂದರೆ ಬೇಗ ಸೈಡಿಗೆಲ್ಲ ಬೆಣ್ಣೆ ಹತ್ತಿರೋದು ಅದು ಕೆಳಗಡೆ ಎಲ್ಲ ಹೋಗ್ಬಿಡುತ್ತೆ. ನೋಡಿ, ಹೋಗ್ತಾ ಇದೆ, ಕರಗ್ತಾ ಇದೆ. ಸೊ ಫಸ್ಟಿಗೆ ಏನು ಮಾಡಬೇಕು, ಒಂದು ನಿಮಿಷವರೆಗೂ ನಾವೇನು ಮಾಡಬೇಕು, ಹೈ ಫ್ಲೇಮಲ್ಲಿ ಇಟ್ಕೋಬೇಕು. ಬೇಗನೆ ಬೆಣ್ಣೆ ಕರಗುತ್ತೆ, ಅದಕ್ಕೋಸ್ಕರ ಫಸ್ಟಿಗೆ 1 ನಿಮಿಷ ಮಾತ್ರ ನಾವು, ಜಾಸ್ತಿ ಬೆಣ್ಣೆ ಇದ್ದರೆ 2 ಮಿನಿಟ್ಸ್ ಇಟ್ಕೊಳ್ಳಿ. ಇಲ್ಲ ನಿಮ್ಮ ಹತ್ರ ಸ್ವಲ್ಪ ಬೆಣ್ಣೆ ಇದೆ ಅಂದರೆ ಅದನ್ನು 1 ನಿಮಿಷವರೆಗೂ ನಾವು ಹೈ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಮೆಲ್ಟ್ ಮಾಡ್ಕೋಬೇಕು ಬೆಣ್ಣೆನ. ನಾನಿಲ್ಲಿ ಪಾವು ಕೆಜಿ ಆಗುವಷ್ಟು ಮಾತ್ರ ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಜಾಸ್ತಿ ಬೆಣ್ಣೆ ಕೂಡ ನಾನು ಹೇಳಿದ ರೀತಿಯಲ್ಲಿ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ತುಪ್ಪ ರೆಡಿಯಾಗುತ್ತೆ. ಸೊ ಡೈರೆಕ್ಟಾಗಿ ತುಪ್ಪ ತರೋದ್ರಿಂದ ಅಷ್ಟೊಂದು ಸರಿ ಅನಿಸೋದಿಲ್ಲ ಒಬ್ಬೊಬ್ಬರಿಗೆ. ಬೇಗನೆ ಈ ಥರ ನೀವು ಮಾಡ್ಕೋಬೋದು, ಮನೆಯಲ್ಲೇ ಬೆಣ್ಣೆ ರೆಡಿ ಮಾಡಿಕೊಂಡು ಕೂಡ. ನೋಡಿ, ಇವಾಗ ಬೆಣ್ಣೆ ಎಲ್ಲ ಮೆಲ್ಟ್ ಆಯಿತು. ಇವಾಗ ಏನು ಮಾಡಬೇಕು, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋದ್ರಿಂದ ಬೇಗ ಸ್ವಲ್ಪ ಅದು ಬೆಣ್ಣೆ ಇನ್ನೊಂದು ಸ್ವಲ್ಪ ಆಯಿಲ್ ಆಗೋ ಟೈಪ್ ಬರಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ಕಡೆ ಹಿಟ್ಟನ್ನು ಕೂಡ ಅಷ್ಟೇ ಮೆತ್ತಗಾಗಿದೆ ನೋಡಿ. ಹಾಗೆ ಚೆಕ್ ಮಾಡ್ಕೋತಾ ಇದ್ದೀನಿ. ಆ ಕಡೆ ಬೆಣ್ಣೆ ಇಟ್ಕೊಂಡು ನಾನು ಈ ಕಡೆ ಹಿಟ್ಟನ್ನು ಚೆಕ್ ಮಾಡ್ಕೋತಾ ಇದ್ದೀನಿ ನೋಡಿ. ಇನ್ನೂ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಮೆತ್ತಗೆ ಮಾಡೋದ್ರಿಂದ ಹೋಳಿಗೆ ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ಮೆತ್ತಗಾಗಬೇಕು.
ಮೆತ್ತಗಾಗಿದ್ದಿಲ್ಲ ಅಂದರೆ ನಾನು ಮಾಡ್ತಾಯಿದ್ದೀನಿ ನೋಡಿ, ಈ ಥರ ಬರಬೇಕು. ಪ್ರೆಸ್ ಮಾಡಿದರೆ ನೋಡಿ ಹೀಗೆ ಬರಬೇಕು ಹಿಟ್ಟು. ನೀವು ಗಟ್ಟಿ ಮಾಡಿಕೊಂಡು ಹಿಟ್ಟು ಹಚ್ಚಿ ಮಾಡ್ತಿದ್ರು ಕೂಡ ಅದು ಬೇರೆ ಥರ ಮಾಡ್ಕೋಬೇಕು. ಸೊ ನೋಡಿ ಈ ಕಡೆ ಬೆಣ್ಣೆ ರೆಡಿ ಆಗ್ತಾಯಿದೆ, ತುಪ್ಪ ರೆಡಿ ಆಗ್ತಾಯಿದೆ. ನೋಡಿ ಕಲರ್ ಚೇಂಜ್ ಆಯಿತು ಇವಾಗ. ಸೊ ಮೇಲ್ಗಡೆ ಎಲ್ಲ ಬಬ್ಬಲ್ಸ್ ಬರ್ತಾ ಇರುತ್ತೆ. ಬಬ್ಬಲ್ಸ್ ಸ್ವಲ್ಪ ಜಾಸ್ತಿನೇ ಬರ್ತಾ ಇದೆ ಅಂದಾಗ ಸೌಂಡ್ ಕಡಿಮೆ ಆಗಿ ಬಬ್ಬಲ್ಸ್ ಬರ್ತಾ ಇದೆ ಅಂದರೆ ತುಪ್ಪ ರೆಡಿ ಆಗ್ತಿದೆ ಅಂತ ಅರ್ಥ. ಸೊ ಈ ಥರ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಂಡು ನೋಡಿದಾಗ ಬಬ್ಬಲ್ಸು ಜಾಸ್ತಿನೇ ಬರ್ತಾ ಇದೆ, ಹಾಗಾಗಿ ತುಪ್ಪ ರೆಡಿಯಾಗಿದೆ ಅಂತ ಅರ್ಥ. ಸೊ ಪೂರ್ತಿ ಸೌಂಡ್ ಕಡಿಮೆ ಆದಮೇಲೆ ನಾವೇನು ಮಾಡಬೇಕು, ಗ್ಯಾಸನ್ನು ಆಫ್ ಮಾಡ್ಕೋಬೇಕು ಫ್ರೆಂಡ್ಸ್. ಅಂದರೆ ಜಾಸ್ತಿ ಕಲರ್ ಮತ್ತು ಕೆಂಪಾಗ್ಬಿಡೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ಸೌಂಡ್ ಕಡಿಮೆ ಆದಮೇಲೆ ನಾವು ಆಫ್ ಮಾಡ್ಕೋಬೇಕು ಗ್ಯಾಸನ್ನು. ನೋಡಿ ತುಪ್ಪ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಈ ಕಡೆ ಒಂದಿಷ್ಟು ತುಪ್ಪನ ರೆಡಿ ಮಾಡ್ಕೊಂಡಾದಮೇಲೆ ನಾನು ಸ್ವಲ್ಪ ಸೈಡಿಗೆ ಅಂದರೆ ಹೋಳಿಗೆ ಜೊತೆ ಸೈಡಿಗೆ ಸ್ವಲ್ಪ ಕುರುಡಿಗೆ ಮತ್ತು ಹಪ್ಪಳನ ಎರಡನ್ನೂ ಕರ್ಕೋತಾ ಇದ್ದೀನಿ. ಅದನ್ನು ಕೂಡ ಅಷ್ಟೇ ನೋಡಿ ಎಷ್ಟು ಬೇಗನೆ ಟೈಮಲ್ಲಿ ನಾವು ಮಾಡ್ಕೋಬೋದು. ಸೊ ನಿಮಗೆ ಈ ಥರ ಕುರುಡಿಗೆ ಮಾಡಬೇಕು ಅಂತ ಗೊತ್ತಿಲ್ಲ ಅಂದರೆ ಇದೇ ನನ್ನ ವೀಡಿಯೋದಲ್ಲಿ ನನ್ನ ಚಾನಲಲ್ಲಿ ಇದೆ, ಹೋಗಿ ಕೂಡ ನೀವು ಚೆಕ್ ಮಾಡ್ಕೋಬೋದು. ಹಪ್ಪಳ ರೆಸಿಪಿನೂ ಅಷ್ಟೇ, ಹಪ್ಪಳ ರೆಸಿಪಿ ಕೂಡ ಆಲ್ರೆಡಿ ಅಪ್ಲೋಡ್ ಆಗಿದೆ, ಅದನ್ನು ಕೂಡ ನೀವು ಹೋಗಿ ರೆಡಿ ಮಾಡ್ಕೋಬೋದು. ಹಪ್ಪಳನೂ ನಾನು ಬೇಗನೆ ಹೇಗೆ ಮಾಡ್ಕೊಳ್ಳೋದು ಇನ್ಸ್ಟಂಟಾಗಿಯೂ ಕೂಡ ತೋರಿಸಿದ್ದೀನಿ. ಅಂದರೆ ತಕ್ಷಣವೇ ನಾವು ರೆಡಿ ಮಾಡ್ಕೋಬೋದು ಸಬ್ಬಕ್ಕಿ ಹಪ್ಪಳ ಅಂದರೆ ಸಾಬುದಾನಿ ಹಪ್ಪಳ. ಸೊ ಕುರುಡಿಗೆ ಕೂಡ ಅಷ್ಟೇ, ಅಕ್ಕಿ ಸಂಡಿಗೆನೂ ಅಷ್ಟೇ ಬೇಗನೆ ನಾನು ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸಿದ್ದೀನಿ. ಸೊ ಹೋಗಿ ನೀವು ನನ್ನ ಚಾನಲ್ನ ಒಂದು ಸಲ ನೀವು ವಿಸಿಟ್ ಮಾಡಿ ಚೆಕ್ ಮಾಡ್ಕೋಬೋದು. ನೋಡಿ ಫಟಾಫಟ್ ಅಂತ ನಾನು ಬೇಗನೆ ಈ ಥರ ಕರ್ಕೊಂಡ್ಬಿಟ್ಟಿದ್ದೀನಿ. ಚೀಪ್ಸ್ ರೆಸಿಪಿನೂ ಅಷ್ಟೇ, ಹೋಗಿ ನೀವು ಚೆಕ್ ಮಾಡ್ಕೊಳ್ಳಿ. ಈ ಥರ ಹಬ್ಬಕ್ಕೆ ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ಎಲ್ಲನೂ ಬೇಗನೆ ಕರ್ಕೊಳ್ಳೋಕ್ಕಾಗುತ್ತೆ ಫ್ರೆಂಡ್ಸ್. ಈ ಥರ ಒಂದು ನಾನು ಎಣ್ಣೆ ಪ್ಯಾಕೆಟ್ ಇರೋ ಸೀಟ್ನ ತೊಗೊಂಡಿದ್ದೀನಿ. ಇಲ್ಲ ನೀವು ಬಟರ್ ಪೇಪರ್ ಇದ್ದರೆ ಕೂಡ ಅದನ್ನು ತೊಗೋಬೋದು. ಇಲ್ಲ ನಿಮ್ಮ ಹತ್ರ ಅದು ಏನು ಪ್ಲೇಟ್ ಇತ್ತು ಹೋಳಿಗೆ ಮಾಡೋದು ಇದು ಇರುತ್ತೆ ನೋಡಿ ತಗಡು, ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಈ ಥರ ಹಿಟ್ಟನ್ನು ನಾವು ಮೆತ್ತಗೆ ಮಾಡ್ಕೊಂಡಿವಿ ಅಲ್ವಾ, ಹೂರಣ ಮೆತ್ತಗಾಗಿರೋದ್ರಿಂದ ಹಿಟ್ಟನ್ನು ಕೂಡ ಮೆತ್ತಗಾಗಬೇಕು. ಇಲ್ಲ ಹೂರಣ ನಿಮ್ಮದು ಗಟ್ಟಿ ಇತ್ತಂದರೆ ಹಿಟ್ಟು ಕೂಡ ಗಟ್ಟಿಯಾಗಿ ನಾದ್ಕೋಬೇಕು. ನೋಡಿ ಈ ಥರ ನಾನು ಚಪ್ಪಟ್ ಮಾಡಿಕೊಂಡೆ. ಅದರ ಮೇಲೆ ಸ್ವಲ್ಪ ಹೂರಣ ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ಅಳತೆ ನೋಡಿಕೊಂಡು ಹೂರಣ ಹಾಕ್ಕೊಂಡು ನಾನು ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಮಾಡಿ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಈ ಥರ ರೌಂಡ್ ರೌಂಡ್ ಮಾಡಿಕೊಂಡು ರೆಡಿ ಆಯಿತು ನೋಡಿ. ಲಟ್ಸೋದೇ ಬೇಡ, ನೀವು ಕೈಯಲ್ಲಿ ಕೂಡ ಮಾಡ್ಕೋಬೋದು. ಈ ಥರ ಮಾಡಿಕೊಂಡು ಎಣ್ಣೆ ಹಚ್ಚಬೇಕು ಪೇಪರಿಗೆ. ಹಾಗೆ ಮಾಡಿ ಮೇಲ್ಗಡೆ ಒಂದು ಪೇಪರ್ನ ಇಟ್ಕೊಂಡು ಎಣ್ಣೆ ಹಚ್ಕೋಬೇಕು. ಆ ಪೇಪರಿಗೂ ಕೂಡ ಅಷ್ಟೇ ಮೇಲ್ಗಡೆ ಇರೋದು. ಸೊ ಜಸ್ಟ್ ಹಿಂಗೆ ಕೈಲಿ ಸ್ಮೂತಂಗೆ ಎಳಿಬೇಕು ಫ್ರೆಂಡ್ಸ್, ಪ್ರೆಸ್ ಮಾಡೋಕ್ಕೆ ಹೋಗಬೇಡಿ ಜಾಸ್ತಿ. ಈ ಥರ ಕೈಲೇ ನೋಡಿ ಜಸ್ಟ್ ಹೀಗೆ ಮಾಡಬೇಕು. ನೀವು ಜೋರ್ಸೆ ಪ್ರೆಸ್ ಮಾಡಿದ್ರೆ ಹೂರಣ ಹೊರಗೆ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸ್ಲೋ ಹಂಗೆ ಜಸ್ಟ್ ಹಿಂಗೆ ಪ್ರೆಸ್ ಮಾಡಿಕೊಂಡು ಸ್ಪ್ರೆಡ್ ಮಾಡಬೇಕು. ಬೇಗನೆ ರೆಡಿ ಆಗುತ್ತೆ, ಆ ಥರ ಏನು ಕಷ್ಟ ಆಗೋದಿಲ್ಲ. ನೋಡಿ ಎಷ್ಟು ಬೇಗನೆ ರೆಡಿ ಆಯಿತು. ನೀವು ಸೈಜ್ನ ನೋಡಿಕೊಂಡು ಹೂರಣನ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದರೆ ಅದು ಹೊರಗೆ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ. ಹಿಟ್ಟು ಮತ್ತು ಹೂರಣನೂ ಎರಡೂ ಕರೆಕ್ಟಾಗಿ ತೊಗೊಂಡ್ರೆ ಈ ಥರ ಹೋಳಿಗೆ ಬರುತ್ತೆ. ಸೊ ನೋಡಿ ಇವಾಗ ರೆಡಿ ಆಯಿತು, ಹೋಳಿಗೆ ರೆಡಿ ಆಯಿತು. ಇದನ್ನು ತವೆ ಮೇಲೆ ಹಾಕ್ಕೊಂಡು ಬೇಯಿಸ್ಕೊಳ್ಳಿ. Thank you for watching and keep support.